ಅಲ್ಲ, ಅಷ್ಟೊತ್ತಿಂದ ಇಲ್ಲೇ ಕಾಯ್ತಾ ಇದ್ದೀನಿ, ಈ ಮೀನ್ ಸಾಬು ಎತ್ತ ಹೋದ ಅಂತ. ಡೈಲಿ ಪಾಂಕು ಪಾಂಕು ಅನ್ಕೊ ಬರೋನು ನೋಡಿ, ಇವತ್ತು ಕಾಯ್ತಾ ಇದ್ದೀನಿ ಅಂತಲೇ ಬಂದಿಲ್ಲ. ನೀವನಿಗೋಸ್ಕರ ಎಷ್ಟೊತ್ತಾಯ್ತು ನಾನು ಕಾಯಕ್ಕೆ ಹಿಡಿದು, ಬಂದೇ ಇರಲ್ಲ ಇವನು, ಎತ್ತಾಗ ಹೋದ ಅಂತ. ಬಂದಿರೋ ಒಂದು ಅರ್ಧ ಕೆಜಿ ಮೀನಾರು ತಗೋತಿದ್ಲೇನೋ ಗೌರಿ. ತುಂಬ ದಿವಸ ಆಗಿತ್ತು ಮೀನು ತಿಂದೆ, ಬಾ ಎಲ್ಲ ಚಪ್ಪಗಳು ಬಿದ್ದಿರ್ತವೆ, ಮೀನಾರು ತಿನ್ಬೋದಿತ್ತೇನ. ಇವ್ನು ನೋಡ್ರೆ ಇವತ್ತೇ ಬರ್ಲಪ್ಪ, ಎಲ್ಲಿ ಹೋಗ್ಯಾನೆ ಈ ಮೀನು ಮಾರ ಒಬ್ಬ. ಓ, ಸಾಬ್ರು ಬಂದ್ರು ಅನ್ಸತ್ತೆ, ಮೀನು ಮಾರ ಸಾಬ್ರು. ನೋಡ ನೀನು, ಗೌರಿನ ಕರಿತೀನಿ. ಗೌರಿ ಒಂದು ಅರ್ಧ ಕೆಜಿ ಮೀನಾರು ತಗೊಂಡಿರಾಗ್ತಿತ್ತು. ಅವಳು ಎಂತ ಮಾಡ್ತಾಳೆ ನೋಡೋಣ. ಗೌರಿ, ಏ ಗೌರಿ, ಮೀನ್ ಸಾಬ ಬಂದ ಅನ್ಸತ್ತೆ, ಒಂದು ಅರ್ಧ ಕೆಜಿ ಮೀನ್ ತಗ. ಮಧ್ಯಾಹ್ನಕ್ಕೆ ಊಟಕ್ಕರು ಹಾಕತ್ ಮರತಿ, ತುಂಬಾ ದಿವಸ ಆಯ್ತು ಮೀನ್ ತಿಂದೆ, ಒಂದು ಅರ್ಧ ಕೆಜಿ ಮೀನ್ ತಗ.
ಎಂತ ಮೀನ್ ಬಂದವಾ? ಮೀನ್ ಬಂದ್ರೆ ಬರ್ಲಿ ಬಿಡ್ರಿ, ನನ್ ಕೈಗೆ ಈಗೇನು ದುಡ್ಡಿಲ್ಲ ಮೀನ್ ತಗೊಳಕ್ಕೆ. ನಿಮ್ಮ ಹತ್ರ ಇದ್ರೆ ಕೊಡ್ರಿ, ಮೀನ್ ಬೇಕಾದ್ರೆ ತಗೋತೀನಿ. ನೀವು ನೋಡ್ರೆ ಜಗಳ ಕುತ್ಕೊಂಡು ಮೀನ್ ತಗ ಮೀನ್ ತಗ ಅಂದ್ರೆ ನಾ ಎಲ್ಲಿಂದ ತರಕಾಗತ್ತೆ? ದುಡ್ಡಿದ್ರೆ ಕೊಡ್ರಿ ತಗೊಳೋಣ, ದುಡ್ಡಿಲ್ಲ ಅಂದ್ರೆ ಬೇಡ ಬಿಡ್ರಿ.
ಸರಿ ಬಿಡು, ಒಳಗಡೆಯಿಂದನೇ ಏನು ಕಿರ್ಚ್ತೀಯಾ, ಬಾ ಇಲ್ಲಿ ಒಂದು ಅರ್ಧ ಕೆಜಿ ಮೀನ್ ತಗ. ಆ ಫೋಟೋಸ್ ಅಂದಾಗ ಏನೋ 100 ರೂಪಾಯಿ ಇರ್ಬೇಕು, ಅದನ್ನೇ ತಗೊಂಡ್ ಬಾ. ಇನ್ನೇನು ಮಾಡ್ತೀಯ? ಯಾವ ನೋಡ್ರು ದುಡ್ಡಿಲ್ಲ ದುಡ್ಡಿಲ್ಲ ಅಂತೀಯ. ನನ್ನ ಅಂಗಿ ಕಿಸೆಗೆ ಇದ್ದಿದ್ದು 1 ರೂಪಾಯಿ ಬಿಡ್ಬೇಡ. ಎಲ್ಲರೂ ಸಂತೆ ಗಿಂತಿ ಹೋಗಿ ಬಂದಂದ್ರೆ ಎಲ್ಲ ಎತ್ತಿ ಒಳಗೆ ಹಾಕಿಬಿಡು. ಈಗ ನೋಡ್ರೆ ದುಡ್ಡಿಲ್ಲ ದುಡ್ಡಿಲ್ಲ ಅಂತಿ. ಅಲ್ಲಿ ಫೋಟೋದ ಹಿಂದೆ ಒಂದು ಸ್ವಲ್ಪ 100 ರೂಪಾಯಿ ಇಟ್ಟಿದ್ದೀನಿ, ಎತ್ತಿ ಬಾ.
ಓಹೋ, ಏನ್ ದೊಡ್ಡ ಮಹಾನ್ ಕೋಟ್ಗಟ್ಲೆ ಇಟ್ಬಿಟ್ಟಾರ ಇವ್ರ ಕಿಸೆಗೆ. ನಾನು ಯಾವಾಗ್ಲೂ ಎತ್ತು ಬಡ್ದ್ಬಿಡ್ತೀನಿ. ಇಡೋದೊಂದು 5 ರೂಪಾಯಿ 10 ರೂಪಾಯಿಗೆ ಎಷ್ಟು ಮಾತಾಡ್ತೀರಾ? ಅಲ್ಲಿ ಫೋಟೋದಿಂದ ಎಲ್ಲೂ ಇಲ್ಲ ನೋಡ್ರಿ, ಎಲ್ಲೈತೆ ಹೇಳ್ರಿ ಕರೆಕ್ಟಾಗಿ.
ಅಲ್ಲೇ ಶಿವ ಪಾರ್ವತಿ ಫೋಟೋ ಐತ್ ನೋಡು, ಅದ್ರ ಹಿಂದಿಟ್ಟಿನ್ ನೋಡು.
ಅಲ್ರಿ, ನಿಮ್ಗೇನು ಫೋಟೋದಿಂದ ಬಿಟ್ರೆ ಬೇರೆ ಕಡೆ ಎಲ್ಲೂ ಜಾಗ ಸಿಗ್ಲೆ? ಅಷ್ಟು ಮನೆಗೆ ಅಷ್ಟು ಜಾಗ ಐತಿ, ಎಲ್ಲಾದ್ರೂ ಇಡ್ಬೋದಿತ್ತಲ್ಲ. ನಿಮ್ ದುಡ್ಡು ಯಾರು ಎತ್ಕಿತರ ಬೇಕಲ್ಲ, ನಿಮ್ ದುಡ್ಡು ಯಾರಿಗೆ ಬೇಕು ಬಿಡ್ರಿ.
ಸರಿ ಸರಿ, ಈಗ ತಗೋಬಾ ಅಲ್ಲಿರೋ ದುಡ್ಡನ್ನ, ಮೀನ ಹೋಗ್ಬಿಡ್ತಾನೆ ಮತ್ತೆ.
ಅಲ್ರಿ, ಈ 100 ರೂಪಾಯಿದಾಗ ಎಂತ ಸಿಗ್ತದೆ? ಅವ್ನು ಸಾಬ ಇನ್ನು ಎಷ್ಟು ಕೆಜಿಗೆ ಇನ್ನು ಎಷ್ಟು ಇಟ್ಟನೋ, 200 ರೂಪಾಯಿ ಇಟ್ಟನೋ 300 ರೂಪಾಯಿ ಇಟ್ಟನೋ ಗೊತ್ತಿಲ್ಲ. 100 ರೂಪಾಯಿಗೆ ಮೀನು ತಗೊಬಾ ಅಂದ್ರೆ ಬಂದ್ರು ಸ್ವಲ್ಪ ಸಿಗ್ತವೆ, ಒಂದು ಹೊತ್ತಿಗೂ ಸಾಕು ಬೇಕು ಹಂಗಿರ್ತವೆ. ಅದನ್ನೇ ತಗೊಬರ್ಬೇಕಷ್ಟೇ. ಅದು ಎಷ್ಟಾಗತ್ತೋ ಅಷ್ಟು ತಗೊಬರ್ತೀನಿ. ನನ್ಗೆ ಕಡಿ ಮತ್ತೆ ಇಷ್ಟೇ ತಗೊಬಂದಿ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ಬೇಡ್ರಿ. ಓಯ್, ನನಗೊಂದು ಅರ್ಧ ಕೆಜಿ ಮೀನು ಬೇಕು. ನಿಂತ್ಕೊಳ್ಳಪ್ಪ, ಯಾಕೆ ಅಷ್ಟೊಂದು ಓಡ್ತಿದ್ಯಾ? ಇರು ಇರು, ನನಗೊಂದು ಅರ್ಧ ಕೆಜಿ ಮೀನು ಬೇಕು, ಇರು ಇರು. ಏನ್ ಸಾಬ್ರೆ ನಿಂತ್ಕೊಳ್ದಂಗೆ ಹೊರಟ್ಬಿಟ್ಟಿರಾ? ಬರೀ ಪಾಂಕು ಪಾಂಕು ಅನ್ಸ್ತೀರಾ, ಒಂದು 2 ನಿಮಿಷ ನಿಂತ್ಕೊಂಡಿಲ್ಲ, ಹಂಗೆ ಓಡ್ತೀರಾ. ನಾವು ಒಳಗಡೆ ಕೆಲಸ ಮಾಡೋ ಹೆಂಗ್ಸ್ರು ಎಷ್ಟೊತ್ತಿಗೆ ಬರೋಕ್ಕಾಗತ್ತೆ? ಒಂದು ಸ್ವಲ್ಪ ವೇಟ್ ಮಾಡ್ಬೇಕು ತಾನೆ. ನೀವು ನೋಡಿದ್ರೆ ಓಡ್ತೀರಪ್ಪ. ಏನು ಮೀನು ಭಾಳ ಸೇಲ್ ಆಗ್ಯಾವ ಅನ್ಸುತ್ತೆ.
ಅಯ್ಯೋ ಬರ್ರಿ ಯಾಕರೆ, ಯಾಕಂದ್ರೆ ಇಲ್ಲಿ ಹೆಂಗ್ಸ್ರು ಯಾರು ಮೀನು ತಗೊಳಕ್ಕೆ ಬರೋದಿಲ್ಲ, ಅದಕ್ಕೆ ಮತ್ತೆ ಬೇಗ ಹೊರಟ್ಬಿಟ್ಟೆ ನಾನು. ನಂಗೂ ಲೇಟ್ ಆಕತ್ತಲ್ಲ, ನಾನು ಕೆಲ್ಸಕ್ಕೆ ಹೋಗ್ಬೇಕತ್ತಲ್ಲ. ಬರ್ರಿ ಬರ್ರಿ ಯಾಕರೆ.
ಅಯ್ಯೋ ಯಪ್ಪ ಸಾಬ್ರೆ, ನಾನು ನಿಮ್ಮ ಬೆನ್ನತ್ ಬರ್ತಾನೆ ಇದ್ದೀನಿ, ನೀವು ನೋಡಿದ್ರೆ ಓಡ್ತಾನೆ ಇದ್ದೀರಪ್ಪ. ಬರೀ ಅಲ್ಲಿ ಇಲ್ಲಿ ಸೌಂಡ್ ಮಾಡೋದು ಒಂದು ಕೇಳಿಸೋದು ಬಿಟ್ರೆ ನೀವು ಎಲ್ಲಿ ಇದ್ದೀರ ಅಂತಲೇ ಗೊತ್ತಾಗೋದಿಲ್ಲ. ಹಂಗೆ ಸರ್ ಬರ್ರ ಅಂತ ಹೋಗ್ಬಿಡ್ತೀರಪ್ಪ. ಯಾಕೆ ಮೀನೇನು ಸೇಲ್ ಆಗಬಾರ್ದಾ ನಿಮಗೆ? ಅಥವಾ ಪಕ್ಕದ ಹಳ್ಳಿಯಾಗ ಮೀನು ತಗೊಳೋರು ಜಾಸ್ತಿ ಇದ್ದಾರನ್ನಲ್ಲ, ಇಲ್ಲಿ ಯಾರು ತಗೊಳೋದಿಲ್ಲ, ನಾ ಅದಕ್ಕೆ ಓಡ್ತೀರ ಹಂಗೆ. ನಾನು ನಿಮ್ಗೆ ಎಷ್ಟು ದಿವಸ ಆಯ್ತು ಗೊತ್ತಾ ಕಾಯಕ್ಕೆ ಹಿಡ್ದು, ಇವತ್ತು ಬರ್ತೀರ ನಾಳೆ ಬರ್ತೀರ ನೋಡಿದ್ರೆ ಇವತ್ತು ಬಂದಿರಲ್ರಿ. ನಮ್ಮ ಮನೆಯವ್ರು ನೋಡಿದ್ರೆ ಮೀನು ತಗೊಂಡ್ ಬಾ, ಮೀನು ತಗೊಂಡೈತಿ ತುಂಬ ದಿವಸ ಆಯಿತು ಅಂದರು, ಅದಕ್ಕೆ ಬಂದಿದ್ದೀನಿ. ನಾನು ನಿಮ್ಮ ಹತ್ರ ಬಿಟ್ಟರೆ ಬೇರೆ ಯಾರ ಹತ್ರನೂ ಮೀನು ತಗೊಳೋದಿಲ್ಲ ಗೊತ್ತಾ?
ನಂಗೂ ಗೊತ್ತು ಕರೆ, ನೀವು ನನ್ನ ಹತ್ರ ಬಿಟ್ಟರೆ ಬೇರೆ ಯಾರ ಹತ್ರನೂ ಮೀನು ತಗೊಳ್ಳಲ್ಲ ಅಂತ. ಇವತ್ತು ಮೀನು ಚೆನ್ನಾಗಿದ್ದಾವು, ಆದರೆ ಯಾರ್ಯಾರು 1 ಕೆಜಿ ಮೀನು ತಗೊಂಡಿಲ್ಲ ನೋಡ್ರಿ. ಏನು ಪಾಪ ಕೆಲ್ಸಕ್ಕೆ ಹೋಗಿಲ್ಲ, ನಾ ಕೈಯಾಗ ದುಡ್ಡು ಗಿಡ್ಡಿಲ್ಲೇನಾ, ಅದಕ್ಕೆ ಪಾಪ ಯಾರೂ ಮೀನೇ ತಗೊಂಡಿಲ್ಲ ನೋಡ್ರಿ. 1 ಕೆಜಿ ಬಂಗಡಿಗೆ 400 ರೂಪಾಯಿ, ಯಾರೂ ತಗೊಂತಾನೆ ಇಲ್ಲ. ಅದು ಏನು ತಗೊಂತಾನೆ ಗೊತ್ತಿಲ್ಲ ನೋಡ್ರಿ. ನೀವಾದರೂ ತಗೊಳ್ರಿ, ಚೆನ್ನಾಗಿದಾವೆ ಬಂಗಡಿ ಮಾತ್ರ, ಭಾಳ ಚಲೋ ಇದಾವೆ ನೋಡ್ರಿ.
ಏನು 1 ಕೆಜಿ ಬಂಗಡಿ 400 ರೂಪಾಯ? ಅದೆಂತ ಬಂಗಾರದ ಬಂಗಡಿನ ಅಥವಾ ನಾವು ತಿನ್ನೋ ಬಂಗಡಿನೇ ತಗೊಬಂತೀರ?
ಇಲ್ಲ ಕರೆ, ಮೀನು ರೇಟ್ ಈಗ ಜಾಸ್ತಿ ಆಗ್ಬಿಟ್ಟೈತೆ, ಅದಕ್ಕೋಸ್ಕರನೇ. ಅದಕ್ಕೆ ನಾನು ಬರೋದಿಲ್ಲ ನೋಡ್ರಿ. ವಾರಕ್ಕೆ ಒಂದು ಸರಿನೋ ಎರಡು ಸರಿನೋ ಬರ್ತೀನಿ. ಅದಕ್ಕೆ ಈ ಹಳ್ಳಿ ಮೇಲೆಲ್ಲ ಯಾರು ತಗೊಳೋದಿಲ್ಲ ಅಂತ ಗೊತ್ತಾ, ಅದಕ್ಕೆ ಬರೋದೇ ಇಲ್ಲ ನಾನು. ಅಲ್ಲೇ ಮಾರ್ಕೆಟಿಗೆ ಇದ್ಬಿಡ್ತೀನಿ. ಮತ್ತೆ ಎಂತಕ್ಕೆ ರಿಸ್ಕು ಅಂತ, ಒಂದು ಪೆಟ್ರೋಲ್ ದುಡ್ಡು ಹುಟ್ಟೋದಿಲ್ಲ, ಅದಕ್ಕೆ ಬರೋದಿಲ್ಲ ನಾನು.
ಅಲ್ಲ ಸಾಬ್ರೆ, ನೀವು ಮೀನಿನ ರೇಟ್ ಹೇಳಿದ್ರೆ ತಗೊಂತಾರೆ, ನೀವು ಹೋಗೋಗಿ ಬಂಗಾರ ರೇಟ್ ಹೇಳ್ತೀರಾ, ಮತ್ತೆ ಇನ್ನೇನು ಮಾಡ್ತಾರೆ? ಯಾರೂ ತಗೊಳೋದಿಲ್ಲ. ಈ ಹಳ್ಳಿ ಮೇಲೆಲ್ಲ 400 ರೂಪಾಯಿ ದುಡಿಯೋಕ್ಕೆ 2 ದಿವಸ ಬೇಕು ಅಂತಂದ್ರೆ ನೀವು 1 ಕೆಜಿ ಮೀನಿನ 400 ರೂಪಾಯಿ ಅಂದರೆ ಪಾಪ ಎಲ್ಲಿಂದ ತಗೋತಾರೆ ಹೇಳ್ರಿ? ನಾವು ಈ ಥರ ಮೀನು ರೇಟೆಲ್ಲ ನೋಡೇ ಇಲ್ಲಪ್ಪ. ಏನೊಂದು 200-300 ರೂಪಾಯಿ ಅಂದರೆ ಹೆಂಗೋ ತಗೋಬೋದು. ನೀವು ಏಕದಮ್ 400 ರೂಪಾಯಿ ಅಂದರೆ ನಮಗೆ ಅದು ಡಸ್ಕ್ ಅನ್ನೋದಿಲ್ಲ.
ಇಲ್ಲ ಕರೆ, ಈಗಂತೂ ಮೀನು ರೇಟ್ ಜಾಸ್ತಿ ಆಗ್ಬಿಟ್ಟೈತಿ. ಆ ಕಡೆ ಮೀನು ಹಿಡಿಯೋಕೆ ಹೋಗೋದಿಲ್ಲ ಅಂತ, ಅದಕ್ಕೆ ಮೀನು ಬರೋದೇ ಕಷ್ಟ. ಬಂದರೂ ರೇಟ್ ಜಾಸ್ತಿನಾ, ಅದಕ್ಕೆ ಹಿಂಗೆ 400 ರೂಪಾಯಿ ಕೆಜಿ ನೋಡ್ರಿ. ತಗೊಳೋದ್ರೆ ತಗೊಳ್ರಿ, ಎಂತ ಮಾಡ್ತೀನಂತ.
ನೋಡ್ರಿ ಸಾಬ್ರೆ, ನೀವು 400 ರೂಪಾಯಿ ಕೆಜಿ ಎಲ್ಲ ಆದರೆ ನಾವು ಮೀನು ತಗೊಳೋದಿಲ್ಲ. ಯಾಕಂದ್ರೆ ನಮ್ಗೆ ಒಂದು 2 ದಿವಸ ಬೇಕು ದುಡಿಯೋಕೆ 400 ರೂಪಾಯಿ. ನೀವು ಒಂದು ಪಕ್ಷ ಒಂದು 250 ರೂಪಾಯಿ ಕೆಜಿ ಆದರೆ ಹೆಂಗೆ ತಗೊಬಿಡ್ಬೋದು. ಅಲ್ಲಿ 250 ರೂಪಾಯಿ ಮಾಡ್ಕೊಳ್ರಿ, ಏನಾಗೋದಿಲ್ಲ. ನಾವೆಲ್ಲ ಈ ಥರ ಮೀನು ರೇಟ್ ಈಗಲೇ ನೋಡ್ತಾ ಇರೋದಪ್ಪ. ಮುಂಚೆ ಎಲ್ಲ ಎಷ್ಟು ಎಲ್ಲಿ ಇಷ್ಟಿತ್ತು, 50 ರೂಪಾಯಿ ಕೆಜಿ. ನಾವು 10 ರೂಪಾಯಿ ಕೆಜಿನೇ ತಿಂದೀವಿ ಗೊತ್ತಾ ಸಾಬ್ರೆ. ನೀವು ನೋಡ್ರಿ 400 ರೂಪಾಯಿ ಕೆಜಿ ಅಂತೀರಲ್ರಿ. ಅಟ್ಲೀಸ್ಟ್ ಒಂದು 250 ರೂಪಾಯಿ ಕೆಜಿನಾರು ಇಡ್ರಿ, ತಗೊಂತಾರೆ. ಈಗ ನನ್ನ ಕೈ 100 ರೂಪಾಯಿ ಐತೆ, 100 ರೂಪಾಯಿಗೆ ಎಷ್ಟು ಮೀನು ಬರುತ್ತೆ ಅಷ್ಟು ಕೊಡ್ರಿ. ಆದರೆ 400 ರೂಪಾಯಿ ಕೆಜಿ ಮಾತ್ರ ಹಾಕ್ಕೊಡಂಗಿಲ್ಲ ಅಷ್ಟೆ.
ಅಕ್ಕರೆ, ನೀವೇ ಹಿಂಗೆ ಅಂದ್ಬಿಟ್ರೆ ಹೆಂಗೆ? ನಾವು ನಮ್ಗೆ ಗೀಟ್ಬೇಕಲ್ಲ. ನೀವೇ 250 ರೂಪಾಯಿ 300 ರೂಪಾಯಿ ಕೆಜಿ ಹಾಕೊಟ್ಬಿಡ್ರಿ ಅಂದರೆ ನಮ್ಗೆ ಅಲ್ಲಿಂದ ಲಾಭ ಸಿಗೋದಿಲ್ಲ, ಅಥವಾ ಪೆಟ್ರೋಲ್ ದುಡ್ಡು ಹುಟ್ಟೋದಿಲ್ಲ ಕರೆ. ನೀವೇನೇ ಕೇಳ್ಬಿಡ್ತೀರ 300 ರೂಪಾಯಿಗೆ, ನಮಗೆ ಅಷ್ಟು ಸಿಗೋದಿಲ್ಲ ಗೊತ್ತಾ 300 ರೂಪಾಯಿಗೆ. ನೀವು 300 ರೂಪಾಯಿ ಆದರೆ ಎಲ್ಲಿಂದ ಕೊಡೋಣ ಕರೆ?
ನಮಗೂ ಗೊತ್ತು ಬಿಡ್ರಿ ಸಾಬ್ರೆ, ನಿಮಗೆ ಇರ್ತೈತಿ, ನೀವು ಸುಮ್ಮನೆ ನಾಟಕ ಮಾಡ್ತೀರಿ, ನಮಗೂ ಗೊತ್ತು. ಈಗೇನು 300 ರೂಪಾಯಿ ಕೆಜಿ ಹಾಕೊಟ್ರೆ ಒಂದು ಅರ್ಧ ಕೆಜಿ ಕೊಡ್ರಿ. ಈಗ ನನಗೆ 100 ರೂಪಾಯಿ ಐತಿ, 50 ರೂಪಾಯಿ ಯಾವಾಗಾರು ಬಂದಾಗ ಕೊಡ್ತಂತೆ. ಇಲ್ಲ ಅಂದ್ರೆ ಎಂತ ಮಾಡೋದಿಲ್ಲ, ನಂಗೆ ಹೋಗ್ತೀನಿ ಅಷ್ಟೇ. ಇನ್ನು ನೋಡ್ರೆ 300 ರೂಪಾಯಿ ಕೆಜಿನ ಹಾಕೊಡೋದಿಲ್ಲ ಅಂತೀರಾ. ಗೀಡ್ತದ್ ಕೊಡ್ರಿ, ಏನಾಗೋದಿಲ್ಲ. ಪೆಟ್ರೋಲ್ ದುಡ್ಡು ಹುಡ್ತೈತಿ, ಎಲ್ಲ ಹುಡ್ತೈತಿ. ನೀವು ನಮ್ಗೆ ಗೊತ್ತಿಲ್ವಾ ನೀವೆಂತ ಸಾಬ್ರು ಅಂತ? ನೀವು ನಿಮ್ಗೆ ಲಾಸ್ ಮಾಡ್ಕಿ ನಮಗೆ ಕೊಡ್ತೀರಿ.
ಅಕ್ಕರೆ, ಒಂದು 350 ರೂಪಾಯಾರು ಹಾಕೇಳ್ರಿ. 400 ರೂಪಾಯಿ ಬೇಡ, 350 ರೂಪಾಯಿ ಕೆಜಿನಾರ ಹಾಕ್ಕೊಡ್ತೀನಿ ಕಣ್ರಿ. ನಂಗೆ 1 ರೂಪಾಯಿ ಉಳಿಯೋದಿಲ್ಲ ಗೊತ್ತಾ.
ನಂಗೆ ಅದೆಲ್ಲ ಗೊತ್ತಿಲ್ಲಪ್ಪ. ನೀವು 300 ರೂಪಾಯಿ ಕೆಜಿ ಹಾಕೊಟ್ರೆ ಒಂದು ಅರ್ಧ ಕೆಜಿ ಮೀನು ಕೊಡು ತಗತ್ನಿ, ಇಲ್ಲ ಅಂದರೆ ಇಲ್ಲ, ನಾವು ಹೋಗ್ತೀನಿ ನೋಡು.
ಅಕ್ಕ, ಫಸ್ಟ್ ಬೋಣ್ಗೆನೇ ನೀವು ಕಣ್ರಿ, ನೀವೇ ಹಿಂಗೆ ಮಾಡಿಬಿಟ್ರೆ ಹೆಂಗ್ರಿ? ಸರಿ ಆಯ್ತು ಬಿಡ್ರಿ, ನೀವು ಫಸ್ಟ್ ಬೋಣಿಗೆ ಆಗಿದ್ದಕ್ಕೆ ನಿಮ್ಗೆ 300 ರೂಪಾಯಿ ಹಾಕಿ ಕೊಡ್ತೀನಿ. ನಂಗೆ ಲಾಸ್ ಆದರೂ ಪರವಾಗಿಲ್ಲ, ನಿಮ್ಗೆ 300 ರೂಪಾಯಿ ಹಾಕಿ ಕೊಡ್ತಂತೆ. 50 ರೂಪಾಯಿ ಯಾವಾಗಾರು ಬಂದಾಗ ಕೊಡ್ರಿ ಹಂಗಾರೆ, ಮತ್ತೆ ಇನ್ನೇನು ಮಾಡೋಕ್ಕಾಗಲ್ಲ. ಒಂದು ಅರ್ಧ ಕೆಜಿ ಮೀನು ಕೊಡ್ತೀನಿ. ನೀವು ಫಸ್ಟಿಗೆ ಹಿಂಗೆ ಮಾಡಿಬಿಟ್ರೆ ಹೆಂಗೆ ಅಕ್ಕರೆ?
ಅಲ್ಲ, ನಾನು ಇವನ್ನ ಫಸ್ಟಿಗೆ 200 300 ರೂಪಾಯಿ ಕೇಳ್ಬಿಟ್ಟು ತಪ್ಪು ಮಾಡ್ಬಿಟ್ಟು ಅಂತದು. ನಾವು ಒಂದು 200 ರೂಪಾಯಿ ಕೇಳಿದ್ರೆ 200 ರೂಪಾಯಿಗೂ ಹಾಕಿ ಕೊಡ್ತೀನಿ ಏನ? ಅಯ್ಯೋ ದೇವ್ರೆ, ನಾನೇ 300 ರೂಪಾಯಿ ಕೇಳಿ ಸುಮ್ಮನೆ ಲಾಸ್ ಮಾಡ್ಕೊಬಿಟ್ಟೆ ಅನಿಸ್ತೈತಿ. ಕೊಡು ಕೊಡಪ್ಪ, ಒಂದು ಅರ್ಧ ಕೆಜಿ ಕೊಡು.
ಅರ್ಧ ಕೆಜಿ ಐತೆ ನೋಡಿ, ತಗೊಳ್ರಿ ಅಕ್ಕರೆ.
ಸರಿ ಸರಿ ಆಯಿತು, ಇದೊಂದು ಮೀನು ಹಾಕು. ನೀನು ಹೊಟ್ಟೊಡ್ಕ ಪಟ್ಟೊಡ್ಕಲ್ಲ ಹಾಕ್ಬೇಡ, ಮತ್ತೆ ಚಲೋ ಇರೋದನ್ನ ನೋಡಿ ಹಾಕಿ ತಾನೇ. ಸರಿ, ಇದೊಂದು ಮೀನು ಹಾಕು.
ಅಕ್ಕ, ಅದು ಹೆಂಗೆ ಬರುತ್ತಕ್ಕ? ನೀವು ಅರ್ಧ ಕೆಜಿ ಕೇಳಿದ್ರೆ ಅರ್ಧ ಕೆಜಿ ಹಾಕಿದ್ದೀನಿ, ಮತ್ತೆ ಇದೊಂದು ಮೀನು ಹಾಕು ಅಂದರೆ ನಂಗೆ ಒಂದು ಮೀನು ಹಾಕಿದ್ರೆ ನನಗೆ ಎಷ್ಟು ಲಾಸ್ ಆಗತ್ತೆ ಗೊತ್ತಾ? ನಿಮ್ಗೆ 450, 400 ರೂಪಾಯಿ ಇರೋ ಕೆಜಿ 300 ರೂಪಾಯಿ ಹಾಕಿ ಕೊಟ್ಟಿದ್ದೀನಿ ಅಂತಂದ್ರೆ ಮತ್ತೆ ಇನ್ನೊಂದು ಮೀನು ಹಾಕು ಅಂತೀರಲ್ರಿ ಅಕ್ಕರೆ.
ಸರಿ ಸರಿ ಬತ್ತೈತಿ ಸಾಬ್ರೆ, ಹಾಕ್ರಿ, ಏನಾಗೋದಿಲ್ಲ. ಇದೊಂದು ಮೀನು ಹಾಕಿದ್ರೆ ನಿಮ್ಗೆ ಒಂದು ಕೆಜಿ ಹಾಕ್ದಂಗೆ ಹಾಕಲ್ಲ. ಹಾಕ್ರಿ ಹಾಕ್ರಿ, ಬರ್ತೈತಿ ಇದೊಂದು ಮೀನು. ಅದ್ರಾಗ ಯಾವ ಚಲೋ ಇದಾವೋ ಏನೋ ಗೊತ್ತಿಲ್ಲ, ಇದೊಂದು ಮೀನು ಹಾಕ್ರಿ, ಬರ್ತೈತಿ, ಏನಾಗೋದಿಲ್ಲ, ಹಾಕ್ರಿ.
ಅಕ್ಕರೆ, ನೀವು ನಂಗೆ ಲಾಸ್ ಮಾಡಿದ್ರಿ ಹಾಂ.
ಲಾಸು ಇಲ್ಲ ಎಂಥದಿಲ್ಲ, ಇದೊಂದು ಮೀನು ಹಾಕು, ಬರ್ತೈತಿ. ನಾನಂತೂ ಯಾವಾಗಲೂ ನಿಮ್ಮ ಕೈಗೆ ತಾನೇ ಮೀನು ತಗೊಳೋದು. ನಾವು ಯಾವಾಗಲೂ ಮೀನು ತಗೊಂಡ್ರೆ ನೀನು ಹಿಂಗೆ ಮಾಡಿದ್ರೆ ಹೆಂಗಪ್ಪ? ಅಟ್ಲೀಸ್ಟ್ ಒಂದು ಎರಡು ಮೀನು ಹಾಕಿ ಕೊಡ್ಬೇಕಪ್ಪ, ನಾವು ಡೈಲಿ ತಗೊಂತೀವಿ ಅಂತ. ನೋಡಿದ್ರೆ ನೀನು ಯಾವ ನೋಡ್ರು 400 500 ರೂಪಾಯಿ ಕೆಜಿ ಅನ್ಕೋ ಬತ್ತೀಯ, ಒಂದು ಮೀನು ಎಕ್ಸ್ಟ್ರಾ ಹಾಕಿದ್ರೆ ಹಿಂಗೆ ಮಾಡ್ತೀಯ. ಏನಾಗೋದಿಲ್ಲ, ಹಾಕು. ಯಾವಾಗಲೂ ನಾನು ನಿಮ್ಮ ಹತ್ರನೇ ತಗೊಳೋದು. ಇನ್ನೊಂದು ಸರಿ ಬಂದಾಗ ಇನ್ನೊಂಚೂರು ಜಾಸ್ತಿ ದುಡ್ಡು ಕೊಡ್ತೀನಂತ ಬಿಡು.
ಸರಿ ಆಯ್ತು ಬಿಡ್ರಿ ಅಕ್ಕರೆ, ನಿಮ್ಮ ಹತ್ರ ಯಾರಿಗೆ ಇದು ಮಾಡೋಕ್ಕಾಗತ್ತಿ? ಇಲ್ಲಿ ಇಡೀ ಊರಾಗ ಯಾರಿಗೆ ಬೇಕಾದ್ರೂ ಇದು ಮಾಡಿ ಹೋಗ್ಬೋದು, ನೀವು ಮಾತ್ರ ಏನೂ ಮಾಡೋಕ್ಕಾಗಲ್ಲ. ನೀವು ಹೇಳ್ದಂಗೆ ನಾವು ಒಪ್ಕೊಂಡು ಕೊಟ್ಟು ಹೋಗ್ಬೇಕಾಗತ್ತೆ.
ಮೀನು ಚಲೋ ಇದಾವಲ್ರಿ ಸಾಬ್ರೆ, ಮತ್ತು ನಾನಂತೂ ನೋಡಕ್ಕೆ ಹೋಗ್ಲ ನೋಡ್ರಿ. ನಿಮ್ಮ ಮೇಲೆ ನಂಬಿಕೆಯಿಂದ ತಗೊಂತಾ ಇದ್ದೀನಿ. ಒಟ್ಟೊಡ್ಕ ಒಟ್ಟೊಡ್ಕ ಮತ್ತು ಕೊಯ್ಯಕ್ಕೆ ಬರ್ದೆ ಮೆದುಗಿದು ಏನಿಲ್ಲ ತಾನೆ, ಗಟ್ಟಿ ಇದೆ ತಾನೆ ಮೀನು. ಮತ್ತೊಂದು ದಿವಸ ಏನಾದ್ರು ಮೆದುಗಿದ್ದಿದ್ರೆ ಮತ್ತೊಂದು ದಿವಸ ಬಂದರೆ ಇದಕ್ಕೂ 50 ರೂಪಾಯಿ ಕಡಿಮೆನೇ ಕೊಡ್ತೀನಿ ಮತ್ತೆ. ಹಾಂ, ಚಲೋ ಇದ್ರೆ ಆತು, ಇಲ್ಲ ಅಂದ್ರೆ ನೋಡ್ರಿ ಮತ್ತೆ.
ಇಲ್ಲ ತಗೊಳ್ರಿ ಅಕ್ಕರೆ, ಚೆನ್ನಾಗೇ ಇದ್ದಾವೆ.
ಸರಿ ಸರಿ ಆಯ್ತು ತಗೊಳಪ್ಪ, 200 ರೂಪಾಯಿ ತಗ. ಇನ್ನೊಂದ್ಸರಿ ಈ ಕಡೆ ಬಂದಾಗ ಒಂದು 50 ರೂಪಾಯಿ ಕೊಡ್ತಂತೆ, 50 ರೂಪಾಯಿ ಉಳಿತಲ್ಲ. ಹಳೇದಂತ ರೈತ ಮತ್ತೆ ಕೊಡೋದು, ಹಳೇದೇನೋ ಒಂದು 100 ರೂಪಾಯಿ 200 ರೂಪಾಯಿ ಇರ್ಬೇಕಲ್ಲ. ಆಯ್ತು ಬಿಡು, ಕೊಡ್ತೀನಿ.
ಸರಿ ಅಕ್ಕರೆ ಆಯಿತು, ನೆಕ್ಸ್ಟ್ ಟೈಮ್ ಯಾವಾಗಾರು ಬಂದಾಗ ಕೊಡೋರು ಅಂತ ಬಿಡ್ರಿ. ಸರಿ, ಬರ್ತೀನಿ ಹಂಗಾದ್ರೆ ನಾನು.
ಸರಿ ಆಯಿತು ಕಣಪ್ಪ. ಇವತ್ತು ತುಂಗ ಹತ್ರ ಮೀನು ಸಾಂಬಾರು ಮಾಡೋಕೆ ಹೇಳ್ಬೇಕು. ಇವತ್ತು ಚೆನ್ನಾಗಿ ಊಟ ಮಾಡ್ಬೇಕು. ಮೀನು ಸಾರು ತಿಂದರೆ ತುಂಬ ದಿವಸ ಆಯಿತು. ಇವತ್ತು ಚೆನ್ನಾಗಿ ಮೀನು ಸಾರು ಮೀನು ಫ್ರೈ ಮಾಡಿಬಿಟ್ಟು ಹೊಟ್ಟೆ ತುಂಬ ಊಟ ಮಾಡ್ಬೇಕಪ್ಪ.